ಎಲ್ಲರಿಗೂ ನಮಸ್ಕಾರ, ನಾನೇ ನಿಮ್ಮ Eshwar. Welcome to the it's me Eshwar family. ವಿಡಿಯೋನ ಶುರು ಮಾಡೋಕ್ಕೂ ಮುನ್ನ it's me Eshwar ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಸೊ ಇದೆಲ್ಲಿ ನಡೆದೈತೆ ಅಂತ ಕೇಳಿದ್ರೆ, ಮೈಸೂರು ಜಿಲ್ಲೆಯ ಸಾಲಿಗ್ರಾಮ ತಾಲೂಕಿನ ಬೇರಿಯಾದಲ್ಲಿ ನಡೆದಿರುವಂಥ ಒಂದು ಘಟನೆ. ಈ ಬೇರಿಯಾದ ಒಂದು ಲಾಡ್ಜಲ್ಲಿ ನೈಟು ಒಂದು ಲವ್ವರ್ಸ್ ದಂಪತಿ ಎನ್ನುವಂಥ ಹೆಸರಲ್ಲಿ ರೂಮ್ ಬುಕ್ ಮಾಡಿ ನೈಟು ಬುಕ್ ಮಾಡಿರ್ತಾರೆ. ಬೆಳಿಗ್ಗೆ ಒಂದು ಶಬ್ದ ಕೇಳುತ್ತಂತೆ. ಆ ಇಡೀ ಲಾಡ್ಜೇ ಗಡಗಡ ಅಂತ ನಡಗಿರುತ್ತಂತೆ. ಆ ಸೌಂಡನ್ನು ಕೇಳಿ ಅಲ್ಲಿರುವಂಥ ಸಿಬ್ಬಂದಿ ವರ್ಗದವರು, ಅಲ್ಲಿರೋ ಅಲ್ಲಿ ಕೆಲಸ ಮಾಡ್ತಿದ್ದಂಥವ್ರು ಎಲ್ಲರೂ ಕೂಡ ಓಡೋಗಿ ನೋಡ್ತಾರೆ. ಆ ರೂಮಲ್ಲಿ ನೋಡಿದಾಗ ಇಪ್ಪತ್ತು ವರ್ಷದ ಮಹಿಳೆ ಶವವಾಗಿ ಪತ್ತೆ ಹಚ್ತಾರೆ. ಯಾವ ಸ್ಥಿತಿಯಲ್ಲಿರ್ತಾರೆ ಗೊತ್ತಾ? ತಲೆನೇ ಇರಲ್ವಂತೆ. ತಲೆನೇ ಇಲ್ಲದೆ ಇರುವಷ್ಟು ಅಲ್ಲಿರುವಂಥ ಸಿಬ್ಬಂದಿ ವರ್ಗದವರು ಕೂಡ ವಾಮಿಟ್ ಮಾಡ್ಕೊಬಿಟ್ರಂತೆ ಆ ಶವವನ್ನು ನೋಡಿ. ಸೊ ಏನಾಗಿರುತ್ತೆ ಅಂತ ಕೇಳಿದ್ರೆ, ಈ ಪ್ರಿಯಕನನ್ನು ವಿಚಾರಿಸಿದಾಗ ಈ ಪ್ರಿಯಕನ ಈ ಪ್ರಿಯಕನ ದಂಪತಿನ ಆ ಪ್ರಿಯಕನನ್ನು ವಿಚಾರಿಸಿದಾಗ ವಿಚಾರಿಸಿದಾಗ ಏನಂದ ಗೊತ್ತಾ? ಫೋನ್ ಸಿಡಿದು ಫೋನ್ ಬ್ಲಾಸ್ಟ್ ಆಗಿ ಈ ಥರ ಆಗೈತೆ ಅಂತ ಹೇಳೋದಂತೆ. ಸರಿ, ಫೋನ್ ಎಲ್ಲಪ್ಪ ಅಂತ ಅಲ್ಲಿರುವಂಥ ಸಿಬ್ಬಂದಿ ವರ್ಗದವರು ಕೇಳಿದ್ರಂತೆ. ಫೋನ ತೆಗೆದು ಎಸೆದ್ಬಿಟ್ಟೆ ಅಂತ ಹೇಳೋದಂತೆ. ಸರಿ ಅಂದ್ಬಿಟ್ಟು ಕೆಳಕ್ಕೆ ಹೋಗಿ ಚೆಕ್ ಮಾಡಿದಾಗ ಯಾವ ಫೋನೂ ಇಲ್ವಂತೆ. ಫೋನ್ ಸಿಡಿದಿದ್ರೂ ಕೂಡ ಫೋನ್ ಚೂರುಗಳಾದರೂ ಇದ್ದೇ ಇರುತ್ತೆ ಅಲ್ವಾ, ಆ ಫೋನ್ ಚೂರುಗಳು ಇರಲಿಲ್ವಂತೆ. ಇವನ ಮೇಲೆ ಅನುಮಾನ ಆಯಿತು, ಡೌಟ್ ಬಂತು. ಇವನು ಓಡೋಕ್ಕೆ ಪ್ರಯತ್ನ ಮಾಡ್ತಿದ್ದಂತೆ. ಆ ಲಾಡ್ಜನ್ನು ಬಿಟ್ಟು ಓಡೋಕ್ಕೆ ಪ್ರಯತ್ನ ಮಾಡೋದಂತೆ. ಆದರೂ ಕೂಡ ಅಲ್ಲಿರುವಂಥ ಕೆಲಸ ಮಾಡ್ತಿದ್ದವರು, ಲಾಡ್ಜಲ್ಲಿ ಕೆಲಸ ಮಾಡ್ತಿದ್ದವರು ಇವನ್ನ ಹಿಡ್ದವ್ರೆ, ಬಂಧಿಸಿ ಹಿಡಿಯಲಾಗುತ್ತೆ. ಅವಾಗ ಗೊತ್ತಿರುತ್ತೆ ಇವನು ಪ್ರಿಯಕನ ಇಲ್ಲ ಬೇರೆ ಏನಾರು ಅಂತ. ಪೊಲೀಸವರು ಹಿಡ್ದು ವಿಚಾರಿಸಿದಾಗ ಜೆಲಟಿನ್ ಕಡ್ಡಿಯನ್ನು ಬಾಯಿಗಾಕಿ ಸಿಡಿಸವನೆ ಅಂತ ಗೊತ್ತಾಗುತ್ತೆ. ಜೆಲಟಿನ್ ಕಡ್ಡಿ ಇವನಿಗೆ ಎಲ್ಲಿ ಸಿಕ್ತು, ಎಲ್ಲಿಂದ ಸಿಕ್ತು ಅಂತ ಸರ್ಚ್ ಮಾಡ್ತಿದ್ರಂತೆ, ಎಲ್ಲಿ ಅಂತ ಹುಡುಕ್ತಾ ಇದ್ದಾರಂತೆ. ಸೊ ಬಂಡೆಗಳನ್ನು ಸಿಡಿಸುವಂಥ ಒಂದು ಬಾಂಬ್ ಆಗಿದೆ ಈ ಜೆಲಟಿನ್ ಸ್ಟಿಕ್. ಸೊ ಅದು ಇವನಿಗೆ ಎಲ್ಲಿ ಸಿಕ್ತು ಅಂತ ಯೋಚನೆ ಮಾಡ್ತಾವ್ರೆ. ಸೊ ಯಾಕೆ ಇದನ್ನು ಮಾಡ್ದ, ಎಲ್ಲಿಂದ ಶುರುವಾಯಿತು, ಇವರ ಲವ್ ಎಲ್ಲಿಂದ ಶುರುವಾಯಿತು ಅಂತ ನೋಡೋಣ. ಏನು ನಡೆದೈತೆ ಅಂತ ಕೇಳಿದ್ರೆ, ಹುಣಸೂರು ತಾಲೂಕಿನ ಒಂದು ಗ್ರಾಮದಲ್ಲಿರುವಂಥ ಒಂದು ರಕ್ಷಿತಾ, ಪಿರಿಯಾಪಟ್ಟಣ ತಾಲೂಕಿನ ಒಂದು ಗ್ರಾಮದಲ್ಲಿರುವಂಥ ಸಿದ್ದರಾಜು ಇಬ್ಬರು ಕೂಡ ಲವ್ ಮಾಡ್ತಿದ್ರಂತೆ. ತುಂಬ ವರ್ಷಗಳಿಂದ ಲವ್ ಮಾಡವ್ರೆ. ಸೊ ಇಬ್ರಿಗೂ ಕೂಡ ಮದುವೆ ಎನ್ನುವಂಥ ಮಾತು ಕೂಡ ನಡೆದೈತೆ, ಮಾತುಕತೆ ಕೂಡ ನಡೆದೈತೆ. ಸೊ ಆ ಥರ ಲವ್ ಮಾಡ್ತಿದ್ರಂತೆ. ಲವ್ ಮಾಡ್ತಿದ್ದಂಥ ಸಂದರ್ಭದಲ್ಲಿ ಏನೋ ಅನಿವಾರ್ಯ ಕಾರಣದಿಂದಾಗಿ ಕೇರಳದಲ್ಲಿ ಕೆಲಸ ಮಾಡ್ತಿದ್ದಂಥ ತನ್ನ ರಿಲೇಟಿವ್, ಸೊ ಯಾರೋ ಒಬ್ಬರು ತನ್ನ ರಿಲೇಟಿವ್ಗೆ ಈ ರಕ್ಷಿತಾ ಅವರ ಅಮ್ಮ ಅಪ್ಪ ಅಮ್ಮದಿರು ಈ ರಕ್ಷಿತಾ ಅವರ ಅಪ್ಪ ಅಮ್ಮದಿರು ಮದುವೆ ಮಾಡಿಕೊಡ್ತಾರೆ. ಸೊ ಮದುವೆ ಮಾಡಿಕೊಟ್ಟಿದ್ದೇನು ತಪ್ಪೇನಿಲ್ಲ. ಸೊ ಈ ರಕ್ಷಿತಾ ಮತ್ತು ಸಿದ್ದರಾಜು ಲವ್ ಮಾಡಿದ್ದೇನು ತಪ್ಪೇ ಇಲ್ಲ.
ಮದುವೆ ಆದಮೇಲೂ ಸಿದ್ದರಾಜು ರಕ್ಷಿತಾ ಲವ್ ಮಾಡಿದ್ದೇ ತಪ್ಪು. ಮದುವೆ ಆದಮೇಲೂ ಕೂಡ, ಇನ್ನೊಬ್ಬನ ಮದುವೆ ಮಾಡಿದ್ಮೇಲೂ ಕೂಡ ಈ ರಕ್ಷಿತಾ ಸಿದ್ದರಾಜು ಕೂಡ ಲವ್ ಕಂಟಿನ್ಯೂ ಆಗೈತೆ. ಸಿ ಸೊ ಈ ರಕ್ಷಿತಾ ಕೇರಳದಲ್ಲಿ ಜಾಸ್ತಿ ಇರ್ ಇರ್ತಿರ್ಲಿಲ್ಲವಂತೆ. ಏನಾದರೂ ಕಾರಣ ಹೇಳ್ಕೊಂಡು ಹುಣಸೂರು ತಾಲೂಕಲ್ಲಿರುವಂಥ ತನ್ನ ಗ್ರಾಮಕ್ಕೆ ಬಂದು ಯಾವಾಗಲೂ ಅಲ್ಲೇ ಇರ್ತಿದ್ರಂತೆ. ಯಾರನ್ನ ಯಾರನ್ನ ನೋಡೋಕ್ಕೆ? ಈ ಸಿದ್ದರಾಜನ್ನು ನೋಡ್ಕ ನೋಡಬೇಕು, ಮಾತಾಡಿಸ್ಬೇಕು. ಸೊ ಸಿದ್ದರಾಜ್ ಹತ್ರನೇ ಯಾವಾಗಲೂ ಇರಬೇಕು ಅನ್ನುವಂಥ ಒಂದೇ ಕಾರಣಕ್ಕೆ ಯಾವಾಗಲೂ ಕೇರಳದಲ್ಲೇ ಇರ್ತಿರ್ಲಿಲ್ವಂತೆ. ಸೊ ಈ ಥರನೇ ಎಲ್ಲ ಸುತ್ತಬೇಕು ಸುತ್ತಬೇಕು ಅಂತ ಪ್ಲ್ಯಾನ್ ಮಾಡೋರೆ. ಒಂದು ದಿವಸ ಗಂಡನ್ನೇ ಬಿಟ್ಬಿಟ್ಟು ಓಡಬೇಕು ಅಂತ ಪ್ಲ್ಯಾನ್ ಮಾಡೋರೆ ಈ ರಕ್ಷಿತ್ ಅವರು, ರಕ್ಷಿತಾ ಮತ್ತು ಸಿದ್ದರಾಜ್ ಇಬ್ಬರೂ. ಸೊ ಅದೇ ಟೈಮಲ್ಲಿ ತನ್ನ ಅಮ್ಮನಿಗೆ ಹುಷಾರಿಲ್ಲ, ಹುಷಾರು ತಪ್ಪವ್ರೆ ಅಂತ ಹೇಳಿ ಕೇರಳದಿಂದ ಕೇರಳದಿಂದ ಒಡವೆ ಮತ್ತು ದುಡ್ಡು ಕಾಸನ್ನು ಎತ್ಕೊಂಡು ಈ ರಕ್ಷಿತ್ ಅವರು ಕೂಡ ಸೊ ದುಡ್ಡು ಕಾಸನ್ನು ಎತ್ಕೊಂಡು ಬಂದವ್ರೆ. ಬಂದು ಒಂದಷ್ಟು ದಿನ ಸುತ್ತವ್ರೆ. ಸುತ್ತ ಆಡ್ಬಿಟ್ಟು ಸುತ್ತಾಡ್ಬಿಟ್ಟು ಮೈಸೂರು ಜಿಲ್ಲೆಯ ಸಾಲಿಗ್ರಾಮ ತಾಲೂಕಿನ ಬೇರಿಯಾ ಎನ್ನುವಂಥ ಒಂದು ಲಾಡ್ಜಲ್ಲಿ ಬುಕ್ ರೂಮ್ ಬುಕ್ ಮಾಡಿ ಇತಿನ್ಸ್. ಸೊ ಈ ಥರ ನಡೆದೈತೆ. ಏನಾಗೈತೆ ಅಂತ ಮೊದಲೇ ಹೇಳಿದೆ. ಸೊ ಇದರಲ್ಲಿ ಏನು ಹೈಲೈಟು ಗೊತ್ತಾ? ಎರಡು ವರ್ಷದ ಮುದ್ದಾದ ಒಂದು ಮಗು ಇತ್ತಂತೆ ರಕ್ಷಿತಾಳಿಗೆ. ಸೊ ಆ ಮಗುವನ್ನು ಬಿಟ್ಬಿಟ್ಟು ಕೇರಳದಿಂದ ಓಡೋರೆ. ಒಂದನ್ನು ಮಾತ್ರ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಈ ರಕ್ಷಿತಾ ಈಗಿಲ್ಲ. ಸಿದ್ದರಾಜು ತನ್ನ ಲೈಫು, ತನ್ನ ಜೀವನವನ್ನೇ ಹಾಳು ಮಾಡ್ಕೊಂಡ ಹೋಯ್ತು. ಮದುವೆ ಮಾಡ್ಕೊಂಡಿರುವಂಥ ಹಸ್ಬೆಂಡು ತನ್ನ ಪರಿಸ್ಥಿತಿ, ಮನಸ್ಥಿತಿ ಯಾವ ಥರ ಇರುತ್ತೆ ಯೋಚನೆ ಮಾಡಿ. ಒಂದು ಕಡೆ ರಕ್ಷಿತಾಳ ಮರ್ಡರ್ case ಒಂದು ಕಡೆ ನಡೀತೈತೆ, ಇನ್ನೊಂದು ಕಡೆ ಆ ಒಡವೆ ದುಡ್ಡನ್ನು ಕದ್ಕೊಂಡು ಹೋಗೋರೆ ಅಂತ ಕಂಪ್ಲೇಂಟ್ ಕೊಟ್ರಲ್ಲ, ರಕ್ಷಿತಾಳನ್ನ ಹುಡ್ಕೊಡಿ ಅಂತ ಕಂಪ್ಲೇಂಟ್ ಕೊಟ್ರಲ್ಲ, ಆ case ನಡೀತೈತೆ. ತನ್ನ ಗಂಡನ ಪರಿಸ್ಥಿತಿ, ರಕ್ಷಿತಾಳ ಗಂಡನ ಪರಿಸ್ಥಿತಿ ಯಾವ ಥರ ಇರುತ್ತೆ, ಅದಕ್ಕಿಂತ ಆ ಎರಡು ವರ್ಷದ ಮುದ್ದಾದ ಮಗು, ಆ ಮಗುವಿನ ಪರಿಸ್ಥಿತಿ ಯಾವ ಥರ ಇರುತ್ತೆ. ತನ್ನ ತಾಯಿ ಈಗ ಇಲ್ಲ, ತನ್ನ ತಾಯಿ ಈ ಥರ ಮಾಡೋರೆ ಅಂತ ಗೊತ್ತಾ ಗೊತ್ತಾಗೋ ವಯಸ್ಸಾದು. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟಲ್ಲಿ ಹೇಳಿ. ಸೊ ಇನ್ನೊಂದು ವಿಡಿಯೋದಲ್ಲಿ ನಿಮ್ಮನ್ನು ಮೀಟ್ ಮಾಡ್ತೀನಿ. ಹೊಸ ವ್ಯೂವರ್ಸ್ ಯಾರು ಇದ್ದರೆ it's me Eshwar ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇನ್ನೊಂದು ಇನ್ಫಾರ್ಮೇಟಿವ್ ವಿಡಿಯೋದಲ್ಲಿ ನಿಮ್ಮನ್ನು ಮೀಟ್ ಮಾಡ್ತೀನಿ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟಲ್ಲಿ ಹೇಳಿ. ಸೊ ಇನ್ನೊಂದು ವಿಡಿಯೋದಲ್ಲಿ ನಿಮ್ಮನ್ನು ಮೀಟ್ ಮಾಡ್ತೀನಿ. ಟಾಟಾ, ಬೈ ಬಾಯ್.